ಬಾಲಕಿಯರ ಶಾಲೆ ಆವರಣದಲ್ಲಿ ಪುಂಡರ ಹವಳಿ ಸರ್ಕಾರಿ ಬಾಲಕಿಯರ ಶೌಚಾಲಯದ ಮೇಲೆ ಪುಂಡರಿಂದ ಕಲ್ಲು ತೂರಾಟ ಪ್ರಶ್ನಿಸಿದ ವಿದ್ಯಾರ್ಥಿಗೆ ಪುಂಡರ ಗುಂಪಿನಿಂದ ಹಿಗ್ಗಾಮುಗ್ಗ ತೈತವಾಗಿರುವ ಘಟನೆ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾಲಿನಲ್ಲಿ ನಡೆದಿದೆ ಹತ್ತನೇ ತರಗತಿ ವಿದ್ಯಾರ್ಥಿ ಯಶವಂತ್ ಮೇಲೆ ದೊಣ್ಣೆಯಿಂದ ಹಲ್ಲೆ ಆರೋಪ ಬಂದಿತ್ತು ಮಧ್ಯಾಹ್ನ ಮೂತ್ರ ವಿಸರ್ಜನೆಗೆ ತೆರಳಿದ್ದ ಯಶವಂತ್ ಈ ವೇಳೆ ಬಾಲಿಕೆಯರ ಶೌಚಾಲಯದ ಮೇಲೆ ಕಲ್ಲು ಎಸೆಯುತ್ತಿದ್ದ ಪುಂಡರು ಇದನ್ನ ಪ್ರಶ್ನಿಸಿದ ಯಶವಂತ್ ಅವರನ್ನ ಅಟ್ಟಾಡಿಸಿಕೊಂಡು ಶಾಲೆ ಆವರಣಕ್ಕೆ ನುಗ್ಗಿ ಹಲ್ಲೆ ಆರೋಪ ಕೇಳಿ ಇನ್ನು ಹುಳಿಯಾರು ನಿವಾಸಿ ಮಹಬೂಬ್ ಶರೀಫ್ ಹಾಗೂ ಆತನ ಸಹಚರರಿಂದ ಪುಂಡಾಡಿಕೆ ನಡೆಸಲಾಗಿದೆ ದೊಣ್ಣೆಯಿಂದ ಹಲ್ಲೆ ನಡೆಸಿದ್ದಾರೆಂಬ ಆರೋಪ ಎಸಗಲಾಗಿದ್ದು ಘಟನೆಯಲ್ಲಿ ವಿದ್ಯಾರ್ಥಿ ಯಶವಂತ್ಗೆ ಬೆನ್ನು ಹಾಗೂ ತಲೆಗೆ ತೀವ್ರ ಪೆಟ್ಟಾಗಿದ್ದು ಗಾಯಾಳುವನ್ನ ವಿದ್ಯಾರ್ಥಿ ಯಶವಂತ್ ಚಿಕ್ಕನಾಯಕನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಶಾಲಾ ಆಡಳಿತ ಮಂಡಳಿ ವತಿಯಿಂದ ಹುಳಿಯಾರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಮಹಬೂಬ್ ಶರೀಫ್ ಹಾಗೂ ಒಟ್ಟು ಏಳು ಜನರ ವಿರುದ್ಧ ದೂರು ದಾಖಲಾಗಿದೆ ದೂರು ದಾಖಲಾದ ಬೆನ್ನಲ್ಲೇ ಐವರು ಪುಂಡರನ್ನ ಬಂಧನವಾಗಿದ್ದು ಬಾಕಿ ಇಬ್ಬರ ಬಂಧನಕ್ಕೆ ಹುಳಿಯಾರು ಪೊಲೀಸರು ಬಿಸಿದ್ದಾರೆ ನ್ಯೂಸ್ ಬ್ಯೂರೋ ರಾಜಿ ನ್ಯೂಸ್ ಧ್ವನಿ ನಿಮ್ಮದು ಜಾಲ ನಮದು ಹುಳಿಯಾರು ನಮ್ಮ ಮಗ ಓದ್ತಾ ಇದ್ದಾನೆ ಇವತ್ತು ಪೂಜೆ ಹೋಗಿದ್ದ ಅಲ್ಲಿ ಸ್ಕೂಲ್ ಹತ್ರ ಏನೋ ಟಾಯ್ಲೆಟ್ ರೂಮ್ ಹತ್ರ ಯಾರೋ ಒಂದು ಎಂಟು ಜನ ಮಕ್ಕಳು ಗಲಾಟೆ ಮಾಡ್ತಾ ಇದು ಕಲ್ಲು ಹೊಡಿತಾ ಇದ್ರಂತೆ ಬಾತ್ರೂಮ್ಗೆ ಹಾಗಾಗಿ ಇವನು ಕೇಳಿದ್ದಾನೆ ಯಾಕೆ ಏನು ಇದು ಯಾಕೆ ಮಾಡ್ತಿದ್ದೀರಾ ಹಂಗೆ ಹೋಗಿ ಬರ್ರಿ ಅಂತ ಗಲಾಟೆ ಮಾಡಿದ್ದಕ್ಕೆ ಅವರು ಇವನ್ ಮೇಲೆ ಗಲಾಟೆ ಮಾಡಿ ಹೊಡಿಯೋಕೆ ಬಂದಿದ್ದಾರೆ ಅವಾಗ ಇವನು ಒಳಗೆ ಕ್ಯಾಂಪಸ್ ಒಳಗೆ ಓಡಿದ್ದಾನೆ ಹಂಗಾದ್ರೂ ಅವರು ಒಳಗಡೆ ಬಂದು ಇವ್ನಿಗೆ ಹೊಡೆದು ಸ್ಪೈನಲ್ ಕಾರ್ಡ್ ಊದಿದೆ ಇಲ್ಲಿ ಹೊಡೆದಿದ್ದಾರೆ ಒಂದ್ ಎರಡ್ ಮೂರ್ ಏಟ್ ಇಲ್ಲ ಹೊಡೆದಿದ್ದಾರೆ ತುಂಬಾ ಏಟ್ ಆಗಿದೆ ಎಷ್ಟು ಜನ ಇದ್ರು ಯಾವ್ದ್ರಲ್ಲಿ ಹೊಡೆದ್ರು ಎಂಟು ಜನ ಇದ್ದಂತೆ ಒಂದ್ ದೊಣ್ಣೆಲಿ ಇಲ್ಲಿ ಹೊಡೆದಿದ್ದಾರೆ ಎಂಟು ಜನ ಮಕ್ಕಳಂತೆ ಅದ್ರಲ್ಲಿ ಒಬ್ಬ ಏನೋ ಹೊಡಿಲಿಲ್ಲ ಅಂತ ಏಳು ಜನ ಹೊಡೆದಿದ್ದಾರೆ ಹೊಡೆದಿದ್ದಾರೆ ದೊಣ್ಣೆಲಿ ಏನೋ ಹೊಡೆದ್ರಂತೆ ಆಮೇಲೆ ಚಾಕು ತಗೊಂಡು ಕಿಚ್ಬಿಡ್ತೀವಿ ಬಾರ ನೀನು ಆಚೆ ನಿನ್ನ ನೋಡ್ಕೊತೀವಿ ಹಾಗೆ ಹೀಗೆ ಅಂತ ಏನೋ ಬೆದರಿಕೆ ಹಾಕಿದ್ದಾರೆ ಹಾಕಿ ಇವನು ಎದ್ರು ಬಿಟ್ಟು ಒಳಗಡೆ ಓಡ್ ಬಂದಂತೆ ಆದ್ರೂ ಬಿಟ್ಟಿಲ್ಲ ಒಳಗಡೆನೆ ಬಂದ್ ಹೊಡೆದಾರೆ ಇಲ್ಲ ಸರ್ ಅವ್ರು ಹೊರಗಡೆ ಅವರು ಆ ಸ್ಕೂಲಲ್ಲಿ ಓದಿರೋ ಮಕ್ಕಳು ಅಲ್ಲ ಆ ಸ್ಕೂಲಿಗೆ ಸಂಬಂಧಪಟ್ಟವರು ಅಲ್ಲ ಹೊರಗಡೆ ಹುಡುಗರು ಟೀಚರ್ಸ್ ಬಿಡಿಸ್ಕೊಂಡ್ರು ಸಮೇತ ಟೀಚರ್ ಟೀಚರ್ನು ಸ್ವಲ್ಪ ಇದು ಮಾಡಿ ಅವ್ರನ್ನು ಎಳೆದು ಹೊಡೆದಿದ್ದಾರೆ ಸರ್ ಇವನಿಗೆ ತುಂಬಾ ಅಲ್ಲೇ ಮಾಡಿದ್ದಾರೆ ತುಂಬಾ ಏಟ್ ಆಗಿದೆ ಅವನಿಗೆ ನಮ್ಮ ಮಕ್ಳಾದ್ರೆ ಬೇರೆ ಮಕ್ಳಾದ್ರೆ ಆ ಏಟು ತಲೆಗ್ ಬಿದ್ದಿದ್ರೆ ನನ್ನ ಮಗ ಇವತ್ತಿರ್ತಾ ಇರ್ಲಿಲ್ಲ ಅಲ್ಲೋರಾ ನ್ಯಾಯ ಎಲ್ಲರಿಗೂ ಒಂದೇ ನ್ಯಾಯ ದೊರಸ್ಕೊಡ್ಲಿ ಅಷ್ಟೇ ಇನ್ನು ಬೇರೆ ಮಕ್ಕಳಿಗೆ ಆ ಥರ ಆಗ್ದಂಗೆ ಇರಲಿ ಅಂತ ಅಷ್ಟೇ ನನ್ನ ಆಸೆ ಓಕೆ ಸರ್ ಅಂತ ಕಂಪ್ಲೇಂಟ್ ಹಾಂ ಸರ್ ಎಫ್ ಐ ಆರ್ ಆಗಿದೆ ಸ್ಕೂಲಿಂದಲೇ ತೊಗೊಂಡಿದ್ದಾರೆ ನಾವು ಒಂದು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಇಟ್ಕೊಂಡಿದ್ದೀವಿ ಸ್ಕೂಲಿಂದ ಎಫ್ ಐ ಆರ್ ಮಾಡಿದ್ದಾರೆ ನಾನು ಒಂದು ಕಂಪ್ಲೇಂಟ್ ಕೊಡ್ತೀನಿ ಸರ್ ನನ್ನ ಮಗನ ಜೀವದ ಮೇಲೆ ದಿವಸ ಎಲ್ಲಾದ್ರು ಏನಾದರೂ ಮಾಡಿದ್ರೆ ಹಂಗಾಗಿ ಭಯ ಇದೆ ನಾನು ಒಂದು ಕಂಪ್ಲೇಂಟ್ ಕೊಡ್ತೀನಿ ಸರ್ ಓಕೆ ಸರ್ ಇಲ್ಲೇ ನಮ್ಮ ಸ್ಕೂಲಲ್ಲಿ ಶಾರದಾ ಪೂಜೆ ಇತ್ತು ಅದಕ್ಕೆ ಅಲ್ಲೆಲ್ಲ ಶಾರದಾ ಪೂಜೆ ಎಲ್ಲ ಗ್ರ್ಯಾಂಡಾಗಿ ಮಾಡ್ತಿದ್ರು ಹಂಗೆ ಊಟಕ್ಕೆ ಬಿಟ್ಟಿದ್ರು ಆ ಕಾಲಿಡಾರ್ ಟೈಮಲ್ಲಿ ನಾನು ವಾಶ್ರೂಮಿಗೆ ಅಂತ ಹೋಗಿದ್ದೆ ಅಲ್ಲಿ ಹಿಂಗೆ ಹುಡುಗರೆಲ್ಲ ಅಲ್ಲಿ ಟಾಲೆಟ್ ಗರ್ಸ್ ಹುಡುಗರು ನಿಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಔಟರ್ಸ್ ಔಟೋರ್ಸ್ಗಳೆಲ್ಲ ಬಂದು ಕಲ್ಲು ಹೊಡಿತಿದ್ರು ಗರ್ಲ್ಸ್ ಕಾಲೇಜ್ ಒಳಗೆ ಯಾಕೆ ಅಣ್ಣ ಅಂತ ಕೇಳಿದ್ದೆ ಹಂಗೆ ಹಿಂಗೆ ಅಂದಕ್ಕೆ ಸುಮಾರು ಬೈದು ಒಂದು ಅಣ್ಣ ಚಾಕು ತೋರಿಸಿದ್ರು ನಾನು ಸುಮ್ಮನೆ ಯಾಕೆ ಅಂತ ಅಲ್ಲಿ ಗರ್ಲ್ಸ್ ಟಾಯೇಟ್ ಹಿಂದೆ ಅಲ್ಲಿ ಅದಕ್ಕೆ ನಾನು ಅನ್ಕೊಂಡೆ ಸುಮ್ಮನೆ ಬಂದು ಊಟ ಮಾಡೋಣ ಅಂತ ಹೋದೆ ಅದು ಊಟ ಮಾಡೋ ತವ ಎಲ್ಲ ಎಲ್ಲ ಒಟ್ಟಿಗೆ ಬಂದು ಹೊಡಿತಾರೆ ಅಂತ ಗೊತ್ತಾಗಿ ಅಲ್ಲಿ ಅಡುಗೆ ಮಾಡೋ ಆಂಟಿಯವ್ರ ಹತ್ರ ಎಲ್ಲ ಹೋದೆ ಆಂಟಿಯರೆಲ್ಲ ಬೈದು ಸರಿ ಹೇಳ್ಬೇಕಾ ತಂಗಿ ಹೀಗೆ ಅಂತ ಆಮೇಲೆ ಅವರೆಲ್ಲ ಹೋದರೂ ಊಟ ಮಾಡಿಕೊಂಡು ಕ್ಲಾಸಿಗೆ ಅಂತ ಹೋಗಿದ್ದೆ ಕಿಟಕಿ ಹತ್ರ ನಿಂತ ಫ್ರೆಂಡ್ ಹತ್ರ ಮಾತಾಡ್ತಿದ್ದೆ ಹಿಂದೆ ಹಸಿದ್ದ ಬಂದು ಎಲ್ಲ ಹೇಳ್ಕೊಂಡು ಏಳೆಂಟು ಏಳೆಂಟು ಜನ ಸೇರ್ಕೊಂಡು ಒಟ್ಟಿಗೆ ಹೊಡೆದು ಮಿಸ್ ಬಿಡಿಸ್ಕೊಳಕ್ಕೆ ಬಂದರು ಪಾಪ ಅವರನ್ನು ತಳ್ಳಿ ನನಗೆ ಮತ್ತೆ ಹೊಡೆದು ಆಮೇಲೆಲ್ಲ ಹೋದರು ಯಾವ್ದರಿಂದ ಹೊಡೆದ್ರು ಕೈಯಲ್ಲೇ ಹೊಡೆದ್ರು ಆಮೇಲೆ ಮತ್ತೆ ನಮ್ಮ ಸರ್ರು ಎಲ್ಲ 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 ಅಂತ ಹೊಲ ಎಲ್ಲ ಎಲ್ಲ ತಲೆಗೆ ಹೊಡೆದಿದ್ದು ಎಲ್ಲೂ ಹೊಡೀದಿಲ್ಲ ಏಳೆಂಟು ಜನ ಎಲ್ಲ ಸಡ್ರ್ ತಲೆ ಹೊಡೆದ್ರು ಎಲ್ಲಾರು ನಿಲ್ಲಿಸ್ಕೊಂಡು ಏನ್ ಒಬ್ಬ ಇಟ್ಕೊಂಡಿದ್ರೆ ಎಲ್ಲರಿಗೂ ಬೇಡ ಏನ್ ಚಾಕೋರ್ ಇಲ್ಲಿ ಕ್ಲಾಸ್ ಮಾಡಿಲ್ಲ ಆ ಕಡೆ ತೋರ್ಸುದ್ರ ನಮ್ ಸರ್ ಬೈದಿಕ್ಕೆ ಇನ್ನೊಬ್ರು ಯಾರೋ ಅಲ್ಲಿ ಹುಡುಗರು ಯಾರೋ ಬಂದು ಸರ್ ಕಾಂಪೌಂಡ್ ಹೇಳಿಕ್ಕೆ ಎಲ್ಲಾ ಒಂದ್ ಇನ್ನೂರ್ ಇನ್ನೂರ ಐವತ್ತು ಜನ ಹುಡುಗರು ಎಲ್ಲ ಹೊರಕ್ಕೆ ಒಂದು ಒಂದು ಅರ್ಧ ಒಂದು ಒಂದು ಅರ್ಧ ಏನಾಯ್ತು ಅಂತ ಏನೋ ಲೇಟ್ ಆಗಿದೆ ಇಲ್ಲಿ ಕುತ್ಕೇ ಅದೇ ಒಂದು ಅರ್ಧ ಕಿಲೋಮೀಟರ್ ಓಡಿಸ್ಕೊಂಡು ಹೋದ್ರು ಎಲ್ಲ ಹುಡುಗರು ಒಂದು ಅರ್ಧ ಒಂದು ಸಿಗ್ಲಿಲ್ಲ ಓಡದ್ರು ಹೊಸ್ಕೊಂಡು ಒಬ್ಬ ಮಾತ್ರ ಸಿಕ್ತ ಇಟ್ಕೊಂಡಿಸೋದಕ್ಕೆ ಕೋಲ್ ತಗೊಂಡು ಕುತ್ತಿಗೆ ಇಲ್ಲಿ ಬಂದು ಹೊಡೆದು ದಿಬ್ಬಟ್ಟೆಗೆ ಒಂದು ಹೊಡೆದು ತಪ್ಪಿಸ್ಕೊಂಡಕ್ಕೆ ನೋಡ್ದ ಇನ್ನೊಂದು ಅಣ್ಣ ಇದ್ರು ಪಾಪ ಅಲ್ಲೇ ಓಡಾಡ್ತಿದ್ರು ಅವ್ರು ಬಂದು ಇಟ್ಕೊಂಡ್ರು ಅವನಂಗ ಹೊಡಿದ್ರು ಪಾಪ ಎಲ್ಲ ಹುಡುಗರೆಲ್ಲ ಬಂದು ಇಟ್ಕೊಂಡಿದ್ಕೆ ಸಿಕ್ತಾ ಇಲ್ಲ ಮಿಕ್ಕೋರೆಲ್ಲ ನಿಂತವರೆಲ್ಲ ಬಟ್ ಇದರಿಂದ ಹೊಡೆದ್ರು ಈಗ ಹೆಸರು ಗೊತ್ತಾ ಹೊಡ್ದವರ್ದು ಒಬ್ಬರು ನೋಡಿಲ್ಲ ಇವತ್ತೇ ನೋಡಿದ್ದು ಕೇಳಿದ್ದೆ ಇಷ್ಟೊಂದೆಲ್ಲ ಮಾಡಿ ಟಾಯ್ಲೆಟ್ ಕಲ್ಲು ಹೊಡಿತೀರಾ ಯಾಕೆ ಅಂತ ಕೇಳಿದ್ಗೆ ಹಿಂಗ್ ಆಯ್ತು ಯಾಕೆ ಅಂತ ಕೇಳಿದ್ಗೆ ಹಿಂಗ್ ಈಗ ಏನ್ ಕಂಪ್ಲೇಂಟ್ ಏನಾರ ಕೊಡ್ತೀರಾ ಕಂಪ್ಲೇಂಟ್ ಅದೇ ಇವಾಗ ಏನು ಮಾಡ್ತಾರೋ ಎಲ್ಲ ಕೇಳಿದ್ದಾರೆ ಏನ್ ಮಾಡ್ತಾರೋ ಗೊತ್ತಿಲ್ಲ ಹಾಸ್ಪಿಟಲ್ ತೋರಿಸ್ತಾ ಹಾಸ್ಪಿಟಲ್ ಚಿಕ್ಕನಹಳ್ಳಿಗೆ ಹೋಗಿದ್ದೆ ಬಾಟ್ಲ್ ಹಾಕಿತ್ತು ಇವಾಗ ಎಷ್ಟು ಸುದ್ದಿ ಜೊತೆ ಹೋಗಿ ಒಟ್ಟಾರೆ ಏನಾಗಬೇಕು ಅಂತ ಒಟ್ಟಾರೆ ಅವ್ರಿಗೆ ಶಿಕ್ಷೆ ಸಿಗಬೇಕು ತಪ್ಪು ಮಾಡೋರೆ ನಮ್ಮ ಅಕ್ಕ ತಂಗಿರಿಗೆ ಮಾಡಿದ್ರೆ ಹಂಗೆ ಬಿಡ್ತಾರಾ ಬೇರೆ ಅಕ್ಕ ತಂಗಿರೋ ನಮ್ಮ ನಮ್ಮ ಅಕ್ಕ ತಂಗಿ ಹಂಗೆ 6? 8? 9? 10?